ನಮಸ್ಕಾರ. ದಿನಾವೂ ಹೋಗುವ ರಸ್ತೆಯಲ್ಲಿ ಹೋಗುತ್ತಿರುವಾಗ ಬದಿಯಲ್ಲಿ ವಸುಧಳನ್ನು ನೋಡಿದ ಹಾಗಾಯಿತು. ನನ್ನ ಕಣ್ಣನ್ನೇ ನಂಬಲಾಗಲಿಲ್ಲ. ಕೂಡಲೇ ಕಾರಿಗೆ ಬ್ರೇಕ್ ಹಾಕಿ ನಿಲ್ಲಿಸುವ ಅಂದರೆ ಮುಂದೆ ಹಿಂದೆ ಎಲ್ಲ ಬಸ್ ಕಾರುಗಳ ಸಾಲು ಸಾಲು. ನಿಲ್ಲಿಸಲು ಸಾಧ್ಯವಾಗದೆ ಮುಂದೆ ಹೋದೆ. ರಸ್ತೆಯಲ್ಲಿ ಮುಂದೆ ಸಾಗುತ್ತಿದ್ದರೂ ಮನಸ್ಸು ವಸುಧ ನಿಂತ ಜಾಗದಲ್ಲೇ ಇತ್ತು. ಅದು ಅವಳು ಹೌದೇ? ಹೌದಾದರೆ ಹತ್ತು ವರ್ಷಗಳ ಕಾಲ ಎಲ್ಲಿ ಮರೆಯಾಗಿದ್ದಳು? ಬ್ಯಾಂಗ್ಳೂರೆಂಬ ಮಹಾನಗರದ ಯಾವ ಮೂಲೆಯಲ್ಲಿದ್ದಳು? ಮದುವೆ ಆಗಿರಬಹುದೇ? ನನ್ನ ನೆನಪಾದರೂ ಆಕೆಗೆ ಇದೆಯೇ? ಅಥವಾ ನಾನು ಮಾತ್ರ ಅವಳ ನೆನಪಲ್ಲಿ ದಿನಾ ಸಾಗಿಸುತ್ತಿದ್ದೇನೆಯೇ? ಹೀಗೆ ನೂರು ಪ್ರಶ್ನೆ ಮನಸ್ಸನ್ನು ಕಾಡುತ್ತಿರುವಾಗಲೇ ಆಫೀಸ್ ಬಂದೇ ಬಿಟ್ಟಿತ್ತು. ಮನಸ್ಸಿಲ್ಲದ ಮನಸ್ಸಿನಿಂದ ಕ್ಯಾಬಿನ್ನಲ್ಲಿ ಕುಳಿತು ಸುಮ್ಮನೆ ತಿರುಗುವ ಫ್ಯಾನನ್ನು ಗಮನಿಸಲಾರಂಭಿಸಿದೆ. ಈ ಫ್ಯಾನ್ ಆದರೂ ಅಷ್ಟೇ ಯಾಕಾಗಿ ಇಷ್ಟೊಂದು ವರ್ಷಗಳಿಂದ ತಿರುಗುತ್ತಿದೆ? ದಿನವೂ ಅದೇ ರೀತಿ ಸುತ್ತುತ್ತಾ ಸುತ್ತುತ್ತಾ ತನ್ನ ಜೀವನ ಚಕ್ರ ಒಂದು ದಿನ ಮುಗಿಸುತ್ತದೆ. ಮಾನವ ಜೀವನವು ಅಷ್ಟೇ ಅನಿಸಿತ್ತು. ಏನೂ ಕೆಲಸ ಮಾಡುವ ಮನೋಸ್ಥಿತಿ ಇರಲಿಲ್ಲ. ಕಾರ್ಯದರ್ಶಿ ನಿಖಿತಳನ್ನು ಕರೆದು ಅವತ್ತಿನ ಕೆಲಸ ಹೇಳಿ ಸೀದಾ ಕ್ಯಾಂಟೀನ್ ಕಡೆ ನಡೆದೆ. ಒಂದು ಕಾಫಿ ಆರ್ಡರ್ ಮಾಡಿ ಪಾರದರ್ಶಕ ಗೋಡೆಯಿಂದ ಸುತ್ತಲಿನ ನಗರವನ್ನು ಗಮನಿಸುತ್ತಾ ಕುಳಿತೆ. ಎಲ್ಲಾದರೂ ಇಲ್ಲಿ ವಸುಧ ನೋಡಲು ಸಿಕ್ಕಾಳೆ ಎಂಬ ಆಸೆಯೂ ಗೊತ್ತಿಲ್ಲ. ಶಾಂತವಾಗಿದ್ದ ಕೆರೆಯಲ್ಲಿ ಕಲ್ಲು ಹಾಕಿ ಅಲೆಗಳನ್ನು ಎಬ್ಬಿಸಿದಂತಾಗಿತ್ತು. ಇಷ್ಟೊಂದು ದೊಡ್ಡ ಕೆಲಸದಲ್ಲಿದ್ದರೂ ಒಂದು ಲೆಕ್ಕದಲ್ಲಿ ನಾನು ಇನ್ನೂ ಬ್ರಹ್ಮಚಾರಿ ಆಗಿರಲು ಅವಳೇ ಕಾರಣವಿರಬಹುದೇ? ಈ ವಿಷಯ ನನಗೆ ಮಾತ್ರವಲ್ಲ, ಮನೆಯವರಿಗೂ ಗೊತ್ತಿದೆ. ಅಮ್ಮ ಯಾವಾಗಲೂ ಹೇಳುತ್ತಾಳೆ, ಇನ್ನೂ ಎಷ್ಟು ದಿನ ಅಂತ ಹೀಗೆ ಒಂಟಿಯಾಗಿ ಇದ್ದೀಯ ರಮೇಶ? ಅವಳು ಎಲ್ಲಿ ಮದುವೆಯಾಗಿ ಸುಖವಾಗಿದ್ದಾಳೋ ಏನೋ. ಅವಳ ನೆನಪಲ್ಲಿ ನಿನ್ನ ಜೀವನ ಹಾಳು ಮಾಡಿಕೊಳ್ಳುವುದಲ್ಲದೆ ನನ್ನ ಜೀವನವನ್ನು ಹಾಳು ಮಾಡುತ್ತಿದ್ದೀಯ. ನಾನು ಸಾಯುವ ಮೊದಲು ನೀನು ಮದುವೆಯಾಗಿ ಮೊಮ್ಮಗುವನ್ನು ನೋಡುವ ಆಸೆ ಕನಸಾಗಿಯೇ ಉಳಿಯುತ್ತೋ ಏನೋ. ಒಮ್ಮೊಮ್ಮೆ ನನಗೂ ಅದು ಹೌದೆನಿಸುತ್ತದೆ. ಆದರೆ ಹತ್ತು ವರ್ಷ ಕಳೆದರೂ ಕಾಲೇಜಿನ ಆ ಪ್ರೇಮ ಪರ್ವದ ದಿನಗಳನ್ನು ಮಾತ್ರ ಮರೆಯಲು ಸಾಧ್ಯವಾಗುತ್ತಿಲ್ಲ. ಕಾಲೇಜು ದಿನಗಳಲ್ಲಿ ಹೇಗಿದ್ದೆ ನಾನು? ಏನೂ ಅರಿಯದ ಮುಗ್ಧನಾಗಿದ್ದೆ ಎಂದರೆ ತಪ್ಪಾಗಲಾರದು. ಕಾಲೇಜು ಬಿಟ್ಟರೆ ಮನೆ ಅಷ್ಟೇ ಲೈಫ್ ಅಂಥವನಿಗೂ ಪ್ರೀತಿ ಪ್ರೇಮದ ದಾರಿ ತೋರಿದವಳು ವಸುಧಾ. ಅಷ್ಟರಲ್ಲಿ ಕಾಫಿ ಬಂತು. ಮಳೆಗಾಲದ ಬಿಸಿಯಾದ ಕಾಫಿ ಹೀರುತ್ತಾ ಕಾಲೇಜು ದಿನಗಳಿಗೆ ಮನಸ್ಸು ಜಾರಿತ್ತು. ಕಾಲೇಜು ದಿನಗಳಲ್ಲಿ ಸಚಿನ್ ಎಂಬುವನು ನನ್ನ ಕ್ಲಾಸ್ಮೇಟ್, ಬೆಂಚ್ಮೇಟ್ ಎಲ್ಲವೂ ಆಗಿದ್ದ. ಇದೇ ಸಚಿನ್ ನನ್ನ ಹಾಗೂ ವಸುಧಳ ನಡುವೆ ಪ್ರೀತಿ ಹರಳಲು ಕಾರಣವಾಗಿದ್ದ. ನನ್ನ ಅತ್ಯಂತ ಆತ್ಮೀಯ ಪ್ರಾಣಸಖನಾಗಿದ್ದ ಎಂದರೆ ತಪ್ಪಲ್ಲ. ನಮ್ಮಿಬ್ಬರ ನಡುವೆ ಇದ್ದ ಅಂತಸ್ತಿನ ವ್ಯತ್ಯಾಸ ಸ್ನೇಹಕ್ಕೆ ಅಡ್ಡಿ ಬರಲಿಲ್ಲ. ನಾನು ಸೈಕಲ್ನಲ್ಲಿ ಕಾಲೇಜಿಗೆ ಬರುತ್ತಿದ್ದರೆ ಅವನು ಆಗಲೇ ಕಾರಿನಲ್ಲಿ ಬೈಕಲ್ಲಿ ಬರುತ್ತಿದ್ದ.
ಅದು ಹೇಗೆ ನಮ್ಮ ನಡುವೆ ದೋಸ್ತಿ ಶುರುವಾಯಿತೆಂದು ಗೊತ್ತಿಲ್ಲ. ಅವನು ನನಗೆ ಬೇಕಾದ ಪುಸ್ತಕ, ಪೆನ್ ಇತ್ಯಾದಿಗಳನ್ನು ತನ್ನ ಹಣದಿಂದ ತೆಗೆಸಿಕೊಡುತ್ತಿದ್ದರೆ ನಾನು ಪರೀಕ್ಷೆಯಲ್ಲಿ ನನ್ನ ಪೇಪರ್ ನಕಲು ಹೊಡೆದು ಬರೆಯುವಂತೆ ಸಹಾಯ ಮಾಡುತ್ತಿದ್ದೆ. ಅವನು ಸೆಕೆಂಡ್ ಕ್ಲಾಸ್ ಪಾಸಾಗುತ್ತಿದ್ದರೆ ನಾನು ಕ್ಲಾಸ್ನಲ್ಲಿ ಮೊದಲಿಗನಾಗಿರುತ್ತಿದ್ದೆ. ಹೀಗಿರುವಾಗಲೇ ನಮ್ಮ ಕ್ಲಾಸಿಗೆ ಬಂಗಾರದ ಬೊಂಬೆಯಂತಿದ್ದ ವಸುಧಾ ಬಂದು ಸೇರಿದಳು. ಎಲ್ಲರ ಗಮನ ಅವಳ ಮೇಲೆ ಹೋಗಿತ್ತು. ನಾನು ಅವಳನ್ನು ಮೆಚ್ಚುಗೆಯಿಂದ ನೋಡುತ್ತಿದ್ದೆ. ಅಷ್ಟು ಆಕರ್ಷಕ ನಡೆನುಡಿಯನ್ನು ಅವಳು ಹೊಂದಿದ್ದಳು. ಆದರೂ ಪ್ರೀತಿಸಬೇಕು ಅನಿಸುತ್ತಿರಲಿಲ್ಲ. ನಾನು ಸ್ವಲ್ಪ ಮಿತಭಾಷಿ ಹಾಗೂ ಪುಸ್ತಕ ಹುಳು ಆಗಿದ್ದುದು ಇದಕ್ಕೆ ಕಾರಣವಿರಬಹುದು. ಆದರೆ ಸಚಿನ್ ಮಾತ್ರ ಕೈ ತೊಳೆದು ಆಕೆ ಹಿಂದೆ ಬಿದ್ದೇ ಬಿಟ್ಟ. ಅವಳು ಬರುವ ದಾರಿಯಲ್ಲಿ ದಿನಕ್ಕೊಂದು ಡ್ರೆಸ್ ಹಾಕಿ, ಕೂಲಿಂಗ್ ಗ್ಲಾಸ್ ಧರಿಸಿ ಕಾರಿನಲ್ಲಿ ಬೈಕ್ನಲ್ಲಿ ಬಂದು ಲಿಫ್ಟ್ ಬೇಕೇ ಎಂದು ದಂಬಲು ಬೀಳುತ್ತಿದ್ದ. ಆದರೆ ಆಕೆ ಮಾತ್ರ ಅವನ ಆಡಂಬರಗಳಿಗೆ ಮರುಳಾಗದೆ ಅವನನ್ನು ದೂರವೇ ಇಟ್ಟಿದ್ದಳು. ಹಠ ಬಿಡದ ತ್ರಿವಿಕ್ರಮನಂತೆ ಸಚಿನ್ ಪ್ರಯತ್ನಗಳು ಸಾಗುತ್ತಲೇ ಇದ್ದವು. ಆದರೆ ಇದ್ದಕ್ಕಿದ್ದಂತೆ ಒಂದು ದಿನ ಅವನು ಬಂದು ನನ್ನಲ್ಲಿ, ಈ ವಸುಧ ಹೇಗೆ, ನಿನಗೆ ಪ್ರೇಮಿಸಬೇಕು ಅನಿಸುತ್ತಿಲ್ವಾ ಎಂದು ದಿಢೀರನೆ ಯಕ್ಷ ಪ್ರಶ್ನೆ ಕೇಳಿದ. ಅವನ ನೇರ ಪ್ರಶ್ನೆಗೆ ಏನು ಉತ್ತರಿಸಬೇಕೆಂದು ತಿಳಿಯದೆ, ನಮ್ಮ ಕಾಲೇಜಿನಲ್ಲಿಯೇ ಆಕೆ ಸುರಸುಂದರಿ, ಕೈ ತೊಳೆದು ಮುಟ್ಟಬೇಕು ಆಕೆನ ಎಂದೆ ತಡವರಿಸುತ್ತಾ. ಮತ್ತೇನೂ ಇಲ್ಲ ಎನ್ನುವಂತೆ. ಅಷ್ಟು ಹೇಳಿದೆ ತಡ ಆತ ಗಟ್ಟಿಯಾಗಿ ನಗುತ್ತಾ, ಓಹೋ, ನಿನಗೆ ಹಾಗಾದರೆ ಅವಳ ಮೇಲೆ ಮನಸ್ಸಾಗಿದೆ ಎಂದಾಯಿತು, ನಿಮ್ಮಿಬ್ಬರನ್ನು ಒಂದಾಗಿಸುವ ಜವಾಬ್ದಾರಿ ನನಗೆ ಬಿಡು ಎಂದ. ನಾನು ತಬ್ಬಿಬ್ಬಾಗಿ, ಹೇ ಸ್ವಲ್ಪ ತಡಿಯೋ ಮಾರಾಯ, ನಾನು ಹೇಳಿದ್ದು ಹಾಗಲ್ಲ ಎಂದು ಹೇಳ ಹೋದರೆ ಆತ ಕಿವಿಗೆ ಹಾಕಿಕೊಳ್ಳದೆ ಬರ್ರನೆ ಹೋಗಿಬಿಟ್ಟ ಬೈಕಿನಲ್ಲಿ. ಹಾಗೆ ಹೋದವನೇ ಅವಳಲ್ಲಿ ನಾನು ಹಾಗೆ ಹೀಗೆ ಎಂದು ಇಲ್ಲಸಲ್ಲದನ್ನು ಹೊಗಳಿ ಹಟ್ಟಕ್ಕೇರಿಸಿದ. ನೋಡಲು ನಾನು ಅವನಿಗಿಂತ ಸುರುದ್ರೂಪಿ ಹಾಗೂ ಕಲಿಯುವುದರಲ್ಲೂ ಮುಂದು. ಹಾಗಾಗಿ ನಮ್ಮಿಬ್ಬರ ನಡುವೆ ಪ್ರೀತಿ ಹುಟ್ಟಲು ಹೆಚ್ಚು ಸಮಯ ಬೇಕಾಗಲಿಲ್ಲ. ನಡುವೆ ಸಚಿನ್ ಹೇಗೋ ಇದ್ದನಲ್ಲ ಎರಡು ಕಡೆ ಗಾಲಿ ಹಾಕಲು. ಮೊದಮೊದಲು ಪುಸ್ತಕ ಕೊಡುವುದು, ತೆಗೆದುಕೊಳ್ಳುವುದು ಎಂದು ಶುರುವಾದ ಮಾತುಕತೆ ಮುಂದೆ ಬೆಳೆದು ಒಬ್ಬರನ್ನೊಬ್ಬರು ಬಿಟ್ಟಿರಲಾಗದಂತೆ ಪ್ರೀತಿ ಬೆಳೆಯಿತು. ಮುಂದೆ ನಾವು ತಿರುಗಾಡದ ಜಾಗವಿಲ್ಲ, ಆಡದ ಮಾತಿಲ್ಲ. ಅವಳ ಮಾತು ಧ್ವನಿ ಜೇನಿನಂತಿದ್ದರೆ ಮನುಷ್ಯರನ್ನು ಅರ್ಥೈಸುವ ಪರಿ ಸರ್ವಜ್ಞನಂತಿತ್ತು. ಎಲ್ಲಕ್ಕೂ ಅವಳ ಬಳಿ ಸಕಾರಣ ಉತ್ತರವಿತ್ತು. ನನ್ನ ಸಂಶಯಗಳನ್ನು ಅಕ್ಕನಂತೆ ಬುದ್ಧಿಮಾತು ಹೇಳಿ ಪರಿಹರಿಸುತ್ತಿದ್ದಳು. ಒಮ್ಮೆ ನಾವಿಬ್ಬರು ಒಂದು ಐಸ್ ಕ್ರೀಮ್ ಕ್ಲಬ್ನಲ್ಲಿ ಪಬ್ನಲ್ಲಿ ಕುಳಿತು ತಿನ್ನುತ್ತಿರುವಾಗ ಐಸ್ ಕ್ರೀಮ್ ಕೋನ್ ತೋರಿಸಿ, ಇದನ್ನು ನೋಡಿದರೆ ಏನನ್ನಿಸುತ್ತದೆ ಎಂದು ಕೇಳಿದಳು.
ನಾನು ಪೆಕರನಂತೆ ಏನು ಅನಿಸುವುದು, ತಿನ್ನುವ ಅಂತ ಆಗುತ್ತೆ ಎಂದೆ. ಆಕೆ ನಸುನಗುತ್ತಾ, ನೋಡು ರಮೇಶ್, ಈ ಜೀವನ ಹಾಗೂ ಐಸ್ ಕ್ರೀಮ್ ಒಂದೇ ಥರ ಅಲ್ವಾ ಎಂದಳು. ನನಗೆ ಅರ್ಥವಾಗಲಿಲ್ಲ. ಅದು ಆಕೆಗೆ ಗೊತ್ತಾಯ್ತೇನಿಸುತ್ತದೆ. ಅವಳು ಮುಂದುವರೆದು, ನೋಡು, ಈ ಐಸ್ ಕ್ರೀಮ್ ನಾವು ತಿಂದರೂ ಕರಗುತ್ತದೆ, ತಿನ್ನದೆ ಹಾಗೆ ಬಿಟ್ಟರೂ ಕರಗಿ ಇಲ್ಲವಾಗುತ್ತದೆ. ನಮ್ಮ ಜೀವನವು ಹಾಗೆ ನಶ್ವರ. ಏನು ಸಾಧನೆ ಮಾಡಿದರೂ ಮುಂದುವರಿಯುತ್ತದೆ, ಏನು ಮಾಡದೆ ಸುಮ್ಮನಿದ್ದರೂ ಮುಂದುವರಿದು ಕೊನೆಗೊಮ್ಮೆ ಮುಗಿಯುತ್ತದೆ. ಆಯ್ಕೆ ನಮ್ಮದು ಅಲ್ವಾ ಎಂದು ದಾರ್ಶನಿಕಳಂತೆ ಮಾತನಾಡಿದಳು. ನಾವು ಇಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದೆವು. ಅದಕ್ಕೆ ಆಕೆಯ ಸಮ್ಮತಿ ಇತ್ತು. ಮನೆಗೂ ಒಂದೆರಡು ಬಾರಿ ಅವಳು ಬಂದು ಅಮ್ಮನ ಬಳಿ ಮಾತನಾಡಿ ಅವರ ಮನಸ್ಸನ್ನು ಗೆದ್ದಿದ್ದಳು. ವಾರ್ಷಿಕ ಪರೀಕ್ಷೆ ಮುಗಿದ ಬಳಿಕ ಮದುವೆಯಾದರೂ ಆಗಬಹುದು ಎಂದು ಮನೆಯಲ್ಲಿ ನನಗೆ ಸೂಚ್ಯವಾಗಿ ಹೇಳಿದ್ದರು. ನಮ್ಮ ನಡುವೆ ಪ್ರೇಮದ ಕಿಡಿ ಹೊತ್ತಿಸಿದ ಸ್ನೇಹಿತ ಸಚಿನ್ ಅಂತೂ ಯಾವಾಗಲೂ ನಮ್ಮಿಬ್ಬರನ್ನು ನೋಡಿದೊಡನೆ ಯಾವಾಗ ಹೋಳಿಗೆ ಪಾಯಸದೂಟ ಎಂದು ಛೇಡಿಸುತ್ತಿದ್ದ. ಕೊನೆಗೊಮ್ಮೆ ಅವನ ಒತ್ತಾಯದಿಂದಲೇ ನಾನು ಧೈರ್ಯ ವಹಿಸಿ ಅವಳೊಡನೆ ಕೇಳಿಬಿಟ್ಟೆ, ನೋಡು ವಸುಧಾ, ನಮ್ಮಿಬ್ಬರ ಪ್ರೀತಿಯ ವಿಷಯ ಎಲ್ಲರಿಗೂ ಗೊತ್ತಾಗಿದೆ. ನಡುವೆ ಜಾತಿಯ ಅಡ್ಡಗೋಡೆಯೂ ಇಲ್ಲ. ಹೀಗಿರುವಾಗ ನಮ್ಮ ಡಿಗ್ರಿ ಮುಗಿದ ಕೂಡಲೇ ಮದುವೆಯಾದರೆ ಹೇಗೆ? ಮನೆಯಲ್ಲೂ ಅಮ್ಮ ಹೀಗೆ ಹೇಳುತ್ತಿದ್ದಾಳೆ ಎಂದು ಅಮ್ಮನ ಒತ್ತಾಯವನ್ನು ಪರೋಕ್ಷ ಬೆಂಬಲಕ್ಕಾಗಿ ಸೇರಿಸಿಬಿಟ್ಟೆ. ಅದುವರೆಗೂ ನಗುತ್ತಿದ್ದವಳು ನಗು ನಿಲ್ಲಿಸಿ ಸೀರಿಯಸ್ ಆಗಿಬಿಟ್ಟಳು. ದೀರ್ಘ ಮೌನದ ನಂತರ ಏನೋ ಹೇಳಿಬಿಟ್ಟಳು. ಅವಳಾಡಿದ ನಾಲ್ಕು ಮಾತಿನಿಂದ ನನ್ನ ಜೀವನವೇ ಕವಲು ದಾರಿ ಹಿಡಿಯುವಂತಾಯಿತು. ರಮೇಶ, ನಮ್ಮ ನಡುವೆ ಇದ್ದದ್ದು ಅಥವಾ ಇರುವುದು ಪ್ರೇಮ ಅಥವಾ ಲವ್ ಎಂದು ಏಕೆ ತಪ್ಪು ತಿಳಿಯುತ್ತಿದ್ದಿ? ಹಾಗಂತ ನಾನು ನೀನು ಅಣ್ಣ ತಂಗಿಯೂ ಅಲ್ಲ, ಒಳ್ಳೆಯ ಸ್ನೇಹಿತರು ಅಷ್ಟೇ ಎಂದಿದ್ದಳು ತನ್ನ ಕೈ ಬೆರಳನ್ನು ಉಜ್ಜುತ್ತಾ. ಅಂದರೆ ನೀನು ಹೇಳುತ್ತಿರುವುದು ಅರ್ಥವಾಗಲಿಲ್ಲ ಎಂದೇ ಅಯೋಮಯನಾಗಿ. ಅದಕ್ಕೆ ಆಕೆ ಮುಖ ಕೆಳಗೆ ಹಾಕಿ, ನೋಡು ರಮೇಶ, ಸ್ವಲ್ಪ ಸಲುಗೆಯಲ್ಲಿ ಮಾತನಾಡಿದ್ದಕ್ಕೆ ನೀನು ಅಪಾರ್ಥ ಮಾಡಿಕೊಂಡಿದ್ಯಾ. ನಿನ್ನ ಬಳಿ ಇದುವರೆಗೂ ಹೇಳದ ವಿಷಯ ಒಂದು ಹೇಳುತ್ತೇನೆ. ನನಗೆ ಮಹಾಮಾರಿ ಏಡ್ಸ್ ರೋಗವಿದೆ. Yes, I am AIDS positive patient. ಅಂದರೆ? ಅಂದರೆ ನೀನು ನಂಬಲಾರೆ ಅಲ್ಲವಾ? ಆದರೆ ನಂಬಲೇಬೇಕು, ಅದು ಕಟು ಸತ್ಯ ಎಂದು ಹೇಳಿದಾಗ ತಡೆಯಲಾರದೆ ಇದೆಲ್ಲ ಹೇಗಾಯಿತು ಎಂದು ಕಿರುಚಿದೆ. ನನ್ನ ಹೃದಯ ಹೊಡೆದುಕೊಳ್ಳುತ್ತಿತ್ತು. ಆದರೆ ಆಕೆ ಅಷ್ಟೇ ಕೂಲಾಗಿ ಹೇಳುತ್ತಿದ್ದಳು, ನೀನು ಆಗಲೇ ಭಗ್ನ ಪ್ರೇಮಿಯಂತಾಗಿದ್ದೀಯೋ. ಆದರೆ ಮೂರು ವರ್ಷದ ಹಿಂದೆ ನಾನೊಂದು ಆಕ್ಸಿಡೆಂಟ್ಗಾಗಿ ತುತ್ತಾದಾಗ ರಕ್ತ ತೆಗೆದುಕೊಳ್ಳಬೇಕಾಗಿ ಬಂತು. ಅದೇನು ದೌರ್ಭಾಗ್ಯವೋ, ಮಹಾಮಾರಿ ನನಗೂ ಬಂದೇ ಬಿಟ್ಟಿತ್ತು. ನನ್ನ ಜೀವನ ಹೆಚ್ಚು ಸಮಯ ಇರಲಿಕ್ಕಿಲ್ಲ.
ನೀನೊಂದು ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆಯಾಗಿ ಸುಖವಾಗಿರು. ನನಗಾಗಿ ನಿನ್ನ ಬಾಳನ್ನು ಹಾಳು ಮಾಡಿಕೊಳ್ಳಬೇಡ ರಮೇಶ ಎನ್ನುತ್ತಾ ಅಲ್ಲಿಂದ ಎದ್ದು ನನ್ನ ಪ್ರತಿಕ್ರಿಯೆಗೂ ಕಾಯದೆ ಹೋಗಿದ್ದಳು. ಅನಂತರ ಕಾಲೇಜಿನಲ್ಲಿ ಆಕೆಯನ್ನು ಯಾರೂ ನೋಡಿದವರಿಲ್ಲ. ಏನಾಯಿತೆಂದು ಯಾರಿಗೂ ತಿಳಿದಿರಲಿಲ್ಲ. ಅದೆಷ್ಟೋ ವರ್ಷಗಳ ಬಳಿಕ ನಾನು ಅವಳನ್ನು ನೋಡುತ್ತಿರುವುದು ಇದೇ ಮೊದಲು. ಪ್ರಶಾಂತವಾಗಿದ್ದ ನನ್ನ ಮನಸ್ಸು ಕಲ್ಲು ಬಿಸಟ ನೀರಿನಂತೆ ಕಲಕಿ ಹೋಗಿತ್ತು. ಒಂದು ಲೆಕ್ಕದಲ್ಲಿ ನಾನು ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್, ದೊಡ್ಡ ಹುದ್ದೆಯಲ್ಲಿದ್ದು ಐಷಾರಾಮಿ ಜೀವನ ನಡೆಸುತ್ತಿದ್ದರೂ ಬ್ರಹ್ಮಚಾರಿ ಆಗಿರಲು ಇವಳೇ ಕಾರಣವಲ್ಲವೇ? ಅಮ್ಮನು ದಿನಾವೂ ಅದೇ ರಾಗ ಅದೇ ಹಾಡು ಎಂಬಂತೆ ಮದುವೆಯಾಗುವಂತೆ ಗೋಗರೆಯುತ್ತಿದ್ದಾಳೆ. ಒಮ್ಮೊಮ್ಮೆ ಅಮ್ಮನ ನಿಟ್ಟುಸಿರಿನ ಬಿಸಿ ತಾಗಿದಾಗ ನನಗೂ ಅದು ಹೌದೆನಿಸುತ್ತದೆ. ಹತ್ತು ವರ್ಷದ ಹಿಂದಿನ ಕಾಲೇಜಿನ ಪ್ರೇಮದ ನೆನಪಿನಲ್ಲಿಯೇ ಇನ್ನೂ ಮದುವೆಯಾಗದಿರುವುದು ಹುಂಬುತನ ಅನಿಸುವುದು ಇದೆ. ಆದರೂ ಅವಳ ರೂಪ, ಮಾತು, ಪ್ರೀತಿ, ಕೊನೆಯಲ್ಲಿ ಅವಳ ಜೀವನದ ದುರಂತ ನನ್ನನ್ನು ಮದುವೆಯಾಗಲು ಅಡ್ಡಿಪಡಿಸುತ್ತಿದೆ. ಆ ಗಾಯ ಇನ್ನೂ ಆರಿಲ್ಲ. ಏನೇ ಆಗಲಿ ಅವಳನ್ನು ಎಲ್ಲಿಯಾದರೂ ಹುಡುಕಿ ನಿಲ್ಲಿಸಿ ಕೇಳಬೇಕು. ಏನಾಗಿ ಹೋಯಿತು ನಿನ್ನ ಬದುಕಿನಲ್ಲಿ? ನಿನಗಿದ್ದ ಏಡ್ಸ್ ರೋಗ ಗುಣವಾಯಿತೇ? ಈಗ ಏನು ಮಾಡುತ್ತಿದ್ದಿ? ಇತ್ಯಾದಿ ಇತ್ಯಾದಿ ಹಲವಾರು ಪ್ರಶ್ನೆಗಳನ್ನು ಕೇಳಿ ತಿಳಿಯಬೇಕೆಂದು ನಿರ್ಧರಿಸಿ ಕ್ಯಾಂಟೀನಲ್ಲಿ ಕಾಫಿ ಕುಡಿದು ಹೊರಟೆ. ಮರುದಿನ ಮತ್ತೆ ಅದೇ ಜಾಗದಲ್ಲಿ ಅವಳನ್ನು ಕಂಡಾಗ ನನಗೆ ಖುಷಿಯಾಗಿದ್ದು ಸುಳ್ಳಲ್ಲ. ಬಸ್ ಕಾಯುತ್ತಿದ್ದಾಳೆಂದು ಕಾಣುತ್ತದೆ. ನನ್ನ ಕಾರನ್ನು ಬರ್ರೆಂದು ಚಲಾಯಿಸಿ ಅವಳೆದುರು ನಿಲ್ಲಿಸಿ ಕೇಳಿದೆ, ನೀವು ಹೊಸದ ಅಲ್ವಾ? ಎಲ್ಲೋ ನೋಡುತ್ತಿದ್ದ ಆಕೆ ನನ್ನನ್ನು ಕಂಡು ಗಾಬರಿಯಾದಂತೆನಿಸಿತು. ಪರಿಚಯವಾಯಿತೋ ಇಲ್ಲವೋ ಅನಿಸಿ, ನಾನು ನಿನ್ನ ಕ್ಲಾಸ್ಮೇಟ್ ರಮೇಶ ಎಂದೆ. ಬಹುವಚನ ಅರಿವಿಲ್ಲದೆ ಇಂದಿನ ಏಕವಚನಕ್ಕೆ ತಿರುಗಿತು. ಮೊದಲೇ ದೊಡ್ಡ ಕಣ್ಣುಗಳು ಆಕೆಯದು ಮತ್ತಷ್ಟು ಅಗಲವಾಗಿಸಿ ಮಿಂಚು ಹರಿಸಿ, ಓ ರಮೇಶ್, ನೀವು ಬ್ಯಾಂಗ್ರಲ್ ಬ್ಯಾಂಗ್ಳೂರಲ್ಲೇ ಇದ್ದೀರಾ ಎಂದು ಕೇಳಿ ನಸುನಕ್ಕಳು. ನನಗೆ ಆ ಎನ್ನಿಸಿತು. ಸದ್ಯ ಪರಿಚಯ ಆಯ್ತಲ್ಲ. ಸ್ವಲ್ಪ ಸಲುಗೆ ತೆಗೆದುಕೊಂಡು ಹೇಳಿದೆ, ಇಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಅದೆಲ್ಲ ಯಾಕೆ? ನಿಮಗೆ ಎಲ್ಲಿಗೆ ಹೋಗಬೇಕು? ಬನ್ನಿ, ನನ್ನ ಕಾರ್ನಲ್ಲಿ ಬಿಡ್ತೇನೆ. ಸ್ವಲ್ಪ ಹಿಂಜರಿದರು ಆಕೆ ಮತ್ತೇನು ಮಾತನಾಡದೆ ಕೂಡಲೇ ಬಂದು ಕಾರೊಳಗೆ ಕುಳಿತಾಗ ಮೌನವಾಗಿ ಹೊರಟೆ. ಇಬ್ಬರಲ್ಲೂ ಸ್ವಲ್ಪ ಹೊತ್ತು ಮಾತಿಲ್ಲ. ನಾನು ಆಕೆಯನ್ನು ಮೆಲ್ಲನೆ ಕುತ್ತಿಗೆಯ ಭಾಗದಲ್ಲಿ ನೋಡಿದೆ. ಕೊರಳಲ್ಲಿ ಕರಿಮಣಿ ಸರ ಇರಲಿಲ್ಲ. ಅಂದರೆ ಇನ್ನೂ ಮದುವೆಯಾಗಿಲ್ಲವೇ? ಹೇಗೆ ಆಗುತ್ತಾಳೆ ಏಡ್ಸ್ ರೋಗವಿರುವಾಗ? ಸ್ವಲ್ಪ ಇನ್ನು ಸಪೂರವಾಗಿ ಕಂಡದ್ದು ಬಿಟ್ಟರೆ ಮತ್ತದೇ ಮೊದಲಿನ ಆಕರ್ಷಕ ರೂಪ. ಇದು ಹೇಗೆ ಸಾಧ್ಯ? ನನ್ನೊಳಗಿನ ತರ್ಕ ಪ್ರಶ್ನೆಗಳಿಗೆ ಕೊನೆ ಇರಲಿಲ್ಲ. ಮೆಲ್ಲನೆ ನಾನು ಮಾತು ಶುರು ಮಾಡಿದೆ. ಹೇಗಿದ್ದೀ ವಸುಧಾ? ನೀನು ಇನ್ನೂ ಮದುವೆಯಾಗಿಲ್ಲಂತ ಕಾಣುತ್ತೆ. ಹೇಗಿದೆ ನಿನ್ನ ಜೀವನ? ಅದಕ್ಕೆ ಆಕೆ ಬೇಸರದಲ್ಲಿ ನಕ್ಕು, ಮದುವೆಯೂ ಆಯಿತು, ಎಲ್ಲವೂ ಆಯಿತು ಎಂದು ದಾರ್ಶನಿಕಳಂತೆ ಹೇಳಿದಳು.
ಎಲ್ಲೋ ನೋಡುತ್ತಾ. ಮಾತು ಮಂದ ಸ್ವರದಲ್ಲಿತ್ತು. ನನಗೂ ಆಶ್ಚರ್ಯ ಆಘಾತ ಒಟ್ಟಿಗೆ ಆಯಿತು. ಸ್ವಲ್ಪ ತಡೆದು, ಯಾರನ್ನು ಮದುವೆಯಾಗಿದ್ದಿ? ಏನು ಹೇಳ್ತಾ ಇದ್ದೀಯಾ ನೀನು? ಎಲ್ಲ ಮುಗೀತೆಂದರೆ? ಏರು ಸ್ವರದಲ್ಲಿ ಕೇಳಿಬಿಟ್ಟೆ. ಆಕೆ ಉಗುಳು ನುಂಗುತ್ತಾ ಅಪರಾಧಿಯಂತೆ ನನ್ನತ್ತ ನೋಡದೆ ಎದುರು ನೋಡ್ತಾ ಹೇಳಿದಳು, ಬೇರೆ ಯಾರನ್ನೂ ಅಲ್ಲ, ನಿನ್ನ ಸ್ನೇಹಿತ ಸಚಿತ್ನನ್ನು ಮದುವೆಯಾದೆ. ಅವಳು ಕೊಟ್ಟ ಇನ್ನೊಂದು ಶಾಕ್ನಿಂದ ಕಕ್ಕಾ ಬಿಕ್ಕಿಯಾಗಿ ಕಾರನ್ನು ಕೂಡಲೇ ಬ್ರೇಕ್ ಹಾಕಿ ನಿಲ್ಲಿಸಿದೆ. ಕೈಯೆಲ್ಲ ನಡುಗುತ್ತಿತ್ತು. ಕಾರಿನ ಸ್ಟೇರಿಂಗ್ ವೀಲ್ ಹಿಡಿಯಲಾಗುತ್ತಿರಲಿಲ್ಲ. ಮೈ ಬೆವರಿತ್ತು. ಮಾತು ಒಳಗೆ ಹೆತ್ತು. ವಸುಧಾ, ಇದು ನಿಜವೇ ಎಂದೆ ತಡೆತಡೆದು. ಆಕೆ ನನ್ನೆಡೆ ಒಮ್ಮೆ ದೃಷ್ಟಿ ಹರಿಸಿ ಹೇಳಲಾರಂಭಿಸಿದಳು. ಅದೊಂದು ದೊಡ್ಡ ಕತೆ, ಕ್ಷಮಿಸು, ನಾನು ನಿನಗೆ ಸುಳ್ಳು ಹೇಳಿದೆ. ನನಗಿದ್ದದ್ದು ಏಡ್ಸ್ ರೋಗವಲ್ಲ, ಕಡು ಬಡತನ ಅಷ್ಟೇ. ತಂದೆಗೆ ಹಾರ್ಟ್ ಆಪರೇಷನ್ ಆಗಬೇಕಿತ್ತು. ತಿನ್ನಲು ಕಷ್ಟವಿದ್ದ ಕಾಲದಲ್ಲಿ ತಂದೆಯ ಶಸ್ತ್ರಚಿಕಿತ್ಸೆಗೆ ಒಂದು ಲಕ್ಷ ರೂಪಾಯಿ ಹೊಂದಿಸುವುದು ಅಸಾಧ್ಯವಾಗಿತ್ತು. ಆದರೆ ಪ್ರೀತಿಯ ತಂದೆಯನ್ನು ಉಳಿಸಿಕೊಳ್ಳಲೇಬೇಕಾಗಿತ್ತು. ಮೂರು ತಿಂಗಳೊಳಗೆ ಆಪರೇಷನ್ ಆಗಬೇಕಿತ್ತು. ಅವರ ಒಬ್ಬಳೆ ಮಗಳಾದ ನನ್ನದು ಕರ್ತವ್ಯ ಇತ್ತಲ್ಲ, ಅದಕ್ಕಾಗಿ ದುಡ್ಡಿನ ಹಿಂದೆ ಬಿದ್ದೆ. ಅದೇ ಸಮಯಕ್ಕೆ ಸಚಿನ್ ಅದಕ್ಕೆ ಬೇಕಾದ ಹಣವನ್ನು ನಾನು ಕೊಡುತ್ತೇನೆಂದ. ಆದರೆ ನ ತನ್ನನ್ನು ಮದುವೆ ಆಗಬೇಕೆಂದು ಷರತ್ತು ಒಡ್ಡಿದ್ದ. ನಾನು ನಡುವೆ ಬಾಯಿ ಹಾಕಿ, ನನಗೆ ಯಾಕೆ ನೀನು ಒಂದು ಮಾತು ಹೇಳಲಿಲ್ಲ ಎಂದೆ ಅಸಹನೆಯಿಂದ. ಅದಕ್ಕೆ ಆಕೆ ಶುಷ್ಕ ನಗೆ ನಕ್ಕು, ನಿನ್ನ ಬಳಿ ಹೇಳಿ ಏನು ಪ್ರಯೋಜನವಿತ್ತು? ನಿನ್ನ ಬಳಿ ಆಗ ಅಷ್ಟೊಂದು ಹಣವಾದರೂ ಎಲ್ಲಿತ್ತು? ನಾವಿಬ್ಬರು ಮದುವೆಯಾಗಿ ನಿನಗೆ ಕೆಲಸ ಸಿಕ್ಕಿದ ಮೇಲೆ ಕಾಯುವಷ್ಟು ವ್ಯವಧಾನವಾದರೂ ಎಲ್ಲಿತ್ತು? ಹಾಗಾಗಿ ಸಚಿನ್ ಕೂಡಲೇ ಕೊಟ್ಟು ಹಣದಿಂದ ತಂದೆಯ ಆಪರೇಷನ್ ಮಾಡಿಸಿ ಅವರನ್ನು ಉಳಿಸಿಕೊಂಡ ತೃಪ್ತಿಯಾದರೂ ಈಗ ನನಗಿದೆ ಎಂದು ನಿಟ್ಟುಸಿರು ಬಿಟ್ಟಳು. ಸ್ನೇಹಿತ ಸಚಿನ್ ಮಾಡಿದ ಮೋಸ ತಿಳಿದು ಗರಬಡಿದಂತೆ ಕುಳಿತಿದ್ದೆ. ಹಾಗಾಗಿ ಏನೋ ಮಾತನಾಡಲಾಗದೆ ಕಣ್ಮುಚ್ಚಿ ಸುಮ್ಮನಿದ್ದೆ. ಸ್ವಲ್ಪ ಹೊತ್ತಿನ ಬಳಿಕ ಕಷ್ಟದಿಂದ, ನೀನು ಸಚಿನ್ ಜೊತೆಗಾದರೂ ಸುಖದಲ್ಲಿ ಇದ್ದೀಯಾ ಎಂದು ಕೇಳಿದೆ. ಕೊರಳಲ್ಲಿ ಕರಿಮಣಿ ಸರ ಇಲ್ಲದು ನನಗೆ ಸಂಶಯ ಬರಿಸಿತ್ತು. ಆಕೆ ನಿಧಾನಕ್ಕೆ ಮೇಲೆ ನೋಡ್ತಾ ನಿಟ್ಟುಸಿರು ಬಿಟ್ಟಳು. ಬಳಿಕ ಒಂದೊಂದಾಗಿ ಮಾತನ್ನು ಪೋಣಿಸುತ್ತಾ ಹೇಳಿದಳು, ನನ್ನ ದೌರ್ಭಾಗ್ಯ, ಮದುವೆಯಾದ ಐದು ವರ್ಷಕ್ಕೆ ಸಚಿನ್ನನ್ನು ಕಾರ್ ಆಕ್ಸಿಡೆಂಟ್ನಲ್ಲಿ ಕಳೆದುಕೊಂಡೆ. ಈಗ ಐದು ವರ್ಷಗಳಿಂದ ತಂದೆ ಹಾಗೂ ಒಬ್ಬ ಮಗನೊಡನೆ ಕಾಲ ಕಳೆಯುತ್ತಿದ್ದೇನೆ. ನನ್ನ ಮುಂದಿನ ಭವಿಷ್ಯ ಏನಿದ್ದರೂ ನನ್ನ ಮಗನ ಮೇಲೆ ನಿಂತಿದೆ. ಕೆಂಪು ಗೆನ್ನೆಯಿಂದ ಕಣ್ಣೀರು ಇಳಿಯತೊಡಗಿತು. ನನಗೆ ಇರಿಸು ಮುರುಸಾಯಿತು. ಏನು ಹೇಳುವುದೆಂದು ತಿಳಿಯದೆ ತಲೆ ಮಂಕಾಯಿತು.
ನನ್ನ ಪ್ರೀತಿಯ ವಸುಧಳಿಗೆ ಹೀಗೆಲ್ಲ ಆಗಿ ಹೋಯ್ತಲ್ಲ ಎಂದು ಪಿಚ್ಚೆನಿಸಿ, ಈಗ ಏನು ಮಾಡ್ತಾ ಇದ್ದಿ ಜೀವನಕ್ಕೆ ಎಂದು ಕೇಳಿದೆ ಕಾಳಜಿಯಿಂದ. ಒಂದು ಕಂಪನಿಯಲ್ಲಿ ಸಣ್ಣ ಕೆಲಸದಲ್ಲಿದ್ದೇನೆ. ಸಚಿನ್ ಆಸ್ತಿ ಹಣ ಯಾವುದೂ ಸಿಕ್ಕಿಲ್ಲ. ಮನೆಯವರ ವಿರುದ್ಧ ಕಟ್ಟಿಕೊಂಡು ಮದುವೆಯಾಗಿದ್ದರಿಂದ ಏನು ಸಿಗದಂತೆ ಮಾಡಿದ್ದರು ನನಗೆ. ಅದರ ಅಗತ್ಯವೂ ಇಲ್ಲ ಬಿಡು. ಅದಿರಲಿ, ನೀನು ಮದುವೆಯಾಗಿದ್ದೀಯಾ? ಯಾವ ಕೆಲಸದಲ್ಲಿದ್ದೀಯಾ? ಏನು ಕತೆ ನಿನ್ನದು ಎಂದು ಪ್ರಶ್ನೆ ಹಾಕಿದಾಗ ಇದೇ ಸಮಯ ಅವಳ ಮನಸ್ಸನ್ನು ತಿಳಿಯಬೇಕೆಂದು ಹೇಳಲಾರಂಭಿಸಿದೆ. ನಾನೊಂದು ದೊಡ್ಡ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದೀನಿ, ಸಾಫ್ಟ್ವೇರ್ ಇಂಜಿನಿಯರ್. ಕೈ ತುಂಬ ಸಂಬಳ, ಮನೆ, ಕಾರು ಎಲ್ಲ ಸೌಭಾಗ್ಯವಿದೆ. ಆದರೆ ಹೆಂಡತಿ ಮಾತ್ರ ಇಲ್ಲ ಎಂದು ಅವಳನ್ನು ನೇರವಾಗಿ ನೋಡಿದೆ. ಆಕೆ ಮೌನವಾಗಿದ್ದಳು. ನಾನು ಮುಂದುವರಿಸಿ, ಎಲ್ಲ ಗೊತ್ತಿದ್ದು ಕೇಳ್ತಿದ್ದೀಯಲ್ಲ ವಸು, ನಾನು ನಿನ್ನನ್ನು ಎಷ್ಟು ಪ್ರೀತಿಸುತ್ತಿದ್ದೆ ಎಂದು. ನಿನ್ನ ನೆನಪಲ್ಲೇ ಇನ್ನೂ ಇದ್ದೇನೆ. ಆದರೆ ನಂಬ್ತೀಯಾ, ಈಗಲೂ ನೋಡು, ಕಾಲ ಮಿಂಚಿಲ್ಲ. ನಾನು ನಿನ್ನನ್ನು ಮದುವೆಯಾಗಲು ತಯಾರಿದ್ದೇನೆ. ನಿನಗಾದರೂ ಇನ್ನೊಂದು ಮದುವೆಯಾಗಲು ಮನಸ್ಸಿದೆಯಾ ಹೇಳು ಎಂದೆ ಆಸೆಯಿಂದ. ಅದಕ್ಕೆ ಆಕೆ ಬೇಸರದಲ್ಲಿ ನಕ್ಕಳು. ನೋಡು ರಮೇಶ್, ಈ ಜೀವನ ನನಗೆ ದೊಡ್ಡ ಪಾಠ ಕಲಿಸಿದೆ. ಜೀವನಕ್ಕೊಂದು ಗುರಿಯನ್ನು ಕಲ್ಪಿಸಿದೆ. ಈಗ ನನಗೆ ಮಗನ ಭವಿಷ್ಯ ಮುಖ್ಯವಾಗಿದೆ. ಅವನನ್ನು ಬೆಳೆಸಿ ದೊಡ್ಡ ಮನುಷ್ಯನನ್ನಾಗಿ ಮಾಡುವುದು ನನ್ನ ಜೀವನದ ಏಕೈಕ ಗುರಿ. ಇನ್ನೊಂದು ಮದುವೆ ಅದಕ್ಕೆ ಅಡ್ಡಿ ಬರಬಾರದು. ನಿನಗೆ ಇನ್ನೂ ಯೌವನ ಇದೆ, ಹಣ ಇದೆ, ರೂಪ ಇದೆ. ಯಾರಾದರೂ ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆಯಾಗು. ಗುಡ್ ಲಕ್ ಎಂದು ಹೇಳಿ ಕಾರಿನ ಬಾಗಿಲನ್ನು ತೆರೆದು ಕಣ್ಣೀರು ಒರೆಸಿಕೊಳ್ಳುತ್ತಾ ಹೊರಹೋದಳು. ನಾನು ಗರಬಡಿದವನಂತೆ ನೋಡುತ್ತಿದ್ದರೆ ದೂರ ದೂರ ಹೋದಂತೆ ಆಕೆಯ ಆಕೃತಿ ಚಿಕ್ಕದಾಗುವುದರ ಬದಲಾಗಿ ದೊಡ್ಡದಾಗುತ್ತಾ ಹೋದಂತೆ ಭಾಸವಾಯಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.